ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ಸುದ್ದಿಯಲ್ಲಿರುವಂತಹ ಕೆಲವು ಷೇರುಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಯಾಕೆ ಕೆಲವು ಷೇರುಗಳು ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಿನ್ನೆ ಈಗಾಗಲೇ ಇವತ್ತು ಸುದ್ದಿಯಲ್ಲಿರುವಂತಹ ಷೇರುಗಳ ಬಗ್ಗೆ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೀನಿ. ಇಲ್ಲಿ ಇದರಲ್ಲಿ ಮಿಸ್ ಆಗಿರುವಂತಹ ಕೆಲವು ಕಂಪನಿಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಹಾಗೆ ಮೇಜರ್ ಆಗಿ ಇವತ್ತು ಮೂರು I P ಒಗಳ ಲಿಸ್ಟಿಂಗ್ ಇರುತ್ತೆ, ಅದರ ಪ್ರೀಮಿಯಂ ಎಷ್ಟಿದೆ, ಬಂಪರ್ ಲಿಸ್ಟಿಂಗ್ ಆಗ್ಬೋದಾ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಡಿಕ್ಸಾನ್ ಟೆಕ್ನಾಲಜೀಸ್ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ, ಕಂಪನಿ ಅಸಸ್ ಜೊತೆ ಪ್ಯಾಡ್ಜೆಟ್ ಮ್ಯಾನುಫ್ಯಾಕ್ಚರ್ ಮಾಡಲಿಕ್ಕೆ ಒಪ್ಪಂದವನ್ನು ಮಾಡ್ಕೊಂಡಿದೆ. ಸೊ ನಿಮಗೆ ಗೊತ್ತಿದೆ, ಮೊನ್ನೆ ತಾನೇ ಎಚ್ ಪಿ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿತ್ತು. ಇವಾಗ ಅಸಸ್ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿದೆ. ಆ ಕಾರಣದಿಂದ ಡಿಕ್ಸಾನ್ ಟೆಕ್ನಾಲಜಿ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಏನಾದರೂ ರಿಯಾಕ್ಷನ್ ಇರುತ್ತಾ ಅಂತ. ನಂತರ ಜಗಲ್ ಪ್ರೀಪೇಡ್ ಓಷನ್ ಸರ್ವಿಸಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ, ಕಂಪನಿ ಫೌಂಡರ್ ಲಿಂಕ್ ಟೆಕ್ ಜೊತೆ ಬಿಸ್ನೆಸ್ ಲೋನ್ಸ್ ಅನ್ನ ಪ್ರೊವೈಡ್ ಮಾಡಲಿಕ್ಕೆ ಒಪ್ಪಂದವನ್ನ ಮಾಡ್ಕೊಂಡಿದೆ. ಆ ಕಾರಣದಿಂದ ಜಗಲ್ ಪ್ರೀಪೇಡ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಇವತ್ತಂತ. ನಂತರ ಎಕ್ಸೈಡ್ ಇಂಡಸ್ಟ್ರೀಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ, ಕಂಪನಿ ಹೋಲಿ ಓನ್ಡ್ ಸಬ್ಸಿಡಿಯರಿಲಿ ಹಂಡ್ರೆಡ್ ಕ್ರೋರ್ಸ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದೆ. ಆ ಕಾರಣದಿಂದ ಈ ಸ್ಟಾಕ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಇದರಲ್ಲಿ ಬರುತ್ತೆ ಅಂತ. ನಂತರ ಲಾರಸ್ ಲ್ಯಾಬ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. U S F D A inspection ಇತ್ತು ಕಂಪನಿಯಲ್ಲಿ. ಇನ್ಸ್ಪೆಕ್ಷನ್ ಕಂಪ್ಲೀಟ್ ಆಗಿದೆ ವಿತ್ ಝೀರೋ ಅಬ್ಸರ್ವೇಷನ್. ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ರಿಯಾಕ್ಷನ್ ಇರುತ್ತಾ ಅಂತ. ನಂತರ ಸಿ ಡಿ ಎಸ್ ಎಲ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ, ಕಂಪನಿಯ ಮ್ಯಾನೇಜ್ಮೆಂಟ್ ಅಲ್ಲಿ ಕೆಲವೊಂದು ಬದಲಾವಣೆಗಳಾಗಿದ್ದಾವೆ. Especially managing director and C E O ಆಗಿ ನೇಹಾಲ್ ವೋರಾ ಅವರನ್ನ ಬೋರ್ಡ್ ಅಪಾಯಿಂಟ್ಮೆಂಟ್ ಅನ್ನ ಮಾಡಿದೆ. ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಈ ಅಪಾಯಿಂಟ್ಮೆಂಟ್ ಗೆ ಸಂಬಂಧಪಟ್ಟಂತೆ ಏನಾದರೂ ಸ್ಟಾಕ್ ಅಲ್ಲಿ ರಿಯಾಕ್ಷನ್ ಇರುತ್ತಂತ. ಕೆಲವೊಂದ್ಸಲ ಕೆಲವೊಂದು ಪರ್ಸನ್ಸ್ ಅಪಾಯಿಂಟ್ಮೆಂಟ್ ಗಳಾದಾಗ, ರಿಟೈರ್ಮೆಂಟ್ ಆದಾಗ ಕೆಲವೊಂದ್ಸಲ ಸ್ಟಾಕ್ ಗಳಲ್ಲಿ ರಿಯಾಕ್ಷನ್ ಇರುತ್ತೆ. ಯಾಕಂದ್ರೆ ಆ ವ್ಯಕ್ತಿ ಯಾವ ರೀತಿಯ ರೆಕಾರ್ಡ್ಸ್ ಅನ್ನ ಹೊಂದಿರೋರು ಅದ್ರ ಮೇಲೆ. ಹಾಗಾಗಿ ಅಬ್ಸರ್ವ್ ಮಾಡಬಹುದು ಈ ಸ್ಟಾಕ್ ಅನ್ನು ಕೂಡ, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ರಿಯಾಕ್ಷನ್ ಇರುತ್ತಾ ಅಂತ. ನಂತರ ನಾವು ಪ್ರೈಮರಿ ಮಾರ್ಕೆಟ್ ಕಡೆ ಬರೋದಾದ್ರೆ, ಬಜಾಜ್ ಹೌಸಿಂಗ್ ಫೈನಾನ್ಸ್ ನ ಲಿಸ್ಟಿಂಗ್ ಇವತ್ತಿದೆ. ಪ್ರೀಮಿಯಂ ನೋಡಬಹುದು, ಹಂಡ್ರೆಡ್ ಅಂಡ್ ಸೆವೆನ್ ಪರ್ಸೆಂಟ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಸೊ ಖಂಡಿತ ಮೊದಲನೇ ದಿನನೇ ಡಬಲ್ ಆಗುವಂತ ಎಲ್ಲ ಲಕ್ಷಣ ಬಜಾಜ್ ಹೌಸಿಂಗ್ ಫೈನಾನ್ಸ್ ನ ಶೇರ್ದಿರುತ್ತೆ. ಸೊ ನನ್ಗೆ ಅಲಾಟ್ ಆಗಿಲ್ಲ, ಅಲಾಟ್ ಆಗಿರೋ ನಿಮ್ಗೆಲ್ಲರಿಗೂ ಕಂಗ್ರಾಚುಲೇಷನ್ಸ್. ಒಳ್ಳೆ ಲಾಭ ಅಂತೂ ಖಂಡಿತ ಆಗುವಂತ ಚಾನ್ಸಸ್ ಇದೆ. ಹಂಡ್ರೆಡ್ ಅಂಡ್ ಸೆವೆನ್ ಪರ್ಸೆಂಟ್ ಇದೆ ಅಂದ್ರೆ ಅದರ ಆಸುಪಾಸಲ್ಲೇ ಲಿಸ್ಟ್ ಆಗ್ಬೋದು. ಹಂಡ್ರೆಡ್ ಅಂಡ್ ಸೆವೆನ್ ಪರ್ಸೆಂಟ್ ಗಿಂತ ಮೇಲೆ ಕೂಡ ಆಗ್ಬೋದು ಅಥವಾ ಕೆಳಗಡೆ ಕೂಡ ಆಗ್ಬೋದು. ಒಟ್ನಲ್ಲಿ ಒಳ್ಳೆ ಲಾಭ ಅಂತೂ ಬಜಾಜ್ ಹೌಸಿಂಗ್ ಫೈನಾನ್ಸ್ ಅಲ್ಲಿ ಆಗುತ್ತೆ ಇವತ್ತು. ಹಂಡ್ರೆಡ್ ಅಂಡ್ ಸೆವೆನ್ ಪರ್ಸೆಂಟ್ ಗಿಂತ ಮೇಲೆ ಆಗ್ಲಿ ಅಂತಾನೆ ನಾವು ಬಯಸೋಣ. ಯಾಕಂದ್ರೆ ಒಳ್ಳೆ ಲಾಭ ಆಗ್ಲಿ ಎಲ್ರಿಗೂ ಕೂಡ. ಮೊದಲನೇ ದಿನನೇ ಡಬಲ್ ಆಗುವ ಎಲ್ಲ ಲಕ್ಷಣ ಇದೆ. ನೋಡೋಣ ಎಷ್ಟಕ್ಕೆ ಲಿಸ್ಟ್ ಆಗುತ್ತೆ ಅಂತ. ನಂತರ ಕ್ರಾಸ್ I P ಒದ ಲಿಸ್ಟಿಂಗ್ ಕೂಡ ಇದೆ. ಪ್ರೀಮಿಯಂ ನೋಡಬಹುದು, ಟೆನ್ ಪರ್ಸೆಂಟ್ ಇದೆ. ನಾವು ವಿಡಿಯೋ ಕವರ್ ಮಾಡಿದಾಗ ಅರೌಂಡ್ ಟ್ವೆಂಟಿ ಪರ್ಸೆಂಟ್ ಇತ್ತು. ನಾನು ಹಿಂದೆ ಕಡೆ ಕವರ್ ಮಾಡಿದ್ದೆ ಈಗಾಗಲೇ ಡೈಲಿ ವಿಡಿಯೋಸ್ ಕವರ್ ಮಾಡುವಾಗ. ಅವಾಗ ಟ್ವೆಂಟಿ ಟ್ವೆಂಟಿ ಒನ್ ಈ ರೀತಿ ಇತ್ತು. ಈಗ ನೋಡಬಹುದು ಟೆನ್ ಪರ್ಸೆಂಟ್ ಬಂದಿದೆ.
ಇದು ಕೂಡ ಒಳ್ಳೆ ಪ್ರೀಮಿಯಂಗೆ ಲಿಸ್ಟ್ ಆಗ್ಲಿ ಅಂತ ಬಯಸೋಣ. ನಂತರ TOLINS TYRES, ಇದರ I P O ಕೂಡ ಇವತ್ತು ಲಿಸ್ಟ್ ಆಗ್ತಾ ಇದೆ. ಹದಿಮೂರು percent premium as of now ನೋಡ್ಲಿಕ್ಕೆ ಸಿಗ್ತಾ ಇದೆ. So ನೋಡೋಣ ಎಷ್ಟು ಮಟ್ಟಿಗೆ ಲಿಸ್ಟ್ ಆಗ್ತವೆ ಅಂತ. Bajaj finance, sorry, Bajaj housing finance ಅಂತೂ ತುಂಬಾ ಚೆನ್ನಾಗಿದೆ. ಇವೆರಡು ಸ್ವಲ್ಪ ಕಡಿಮೆ ಇದೆ, ಡಿಸೆಂಟ್ ಇದೆ. ಎಲ್ಲ ಕೂಡ ಲಾಭಕ್ಕೆ ಲಿಸ್ಟ್ ಆಗ್ಲಿ ಅಂತ ಬಯಸೋಣ ಅಷ್ಟೇ. ಸೊ ನೋಡೋಣ, ಹತ್ತು ಗಂಟೆ ಹತ್ತುವರೆ ಟೈಮ್ಗೆ ಗೊತ್ತಾಗುತ್ತೆ ಎಷ್ಟಕ್ಕೆ ಲಿಸ್ಟ್ ಆಗ್ತವೆ ಅಂತ. ನಂತರ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ, gift Nifty as of now ನೋಡಬಹುದು, ಫಾರ್ಟಿ ಏಟ್ ಪಾಯಿಂಟ್ಸ್ ಅಥವಾ zero point one nine percent positive ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಹಾಗೆ ಏಷ್ಯನ್ ಮಾರ್ಕೆಟ್ಗಳು ಇನ್ನೂ ಓಪನ್ ಆಗಿಲ್ಲ. ಇವತ್ತು ಸ್ವಲ್ಪ ಬೇಗ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ, ಹಾಗಾಗಿ ಇನ್ನೂ ಓಪನ್ ಆಗಿಲ್ಲ. ಸೊ ಗಿಫ್ಟ್ ನಿಫ್ಟಿ ಅಂತೂ ಚೆನ್ನಾಗಿ ಟ್ರೇಡ್ ಆಗ್ತಿದೆ, ಪಾಸಿಟಿವ್ ಇದೆ, ಟ್ರೆಂಡ್ ಪಾಸಿಟಿವ್ ಇದೆ. ಬಟ್ ಏಷ್ಯನ್ ಮಾರ್ಕೆಟ್ಗಳು ಯಾವ ರೀತಿ ಓಪನ್ ಆಗುತ್ತೆ ಅದನ್ನ ನೋಡಬೇಕಾಗಿದೆ. ಗಿಫ್ಟ್ ನಿಫ್ಟಿಯಲ್ಲಂತೂ ಟ್ರೆಂಡ್ ಪಾಸಿಟಿವ್ ಇದೆ. ನಂತರ ಡೌ ಜೋನ್ಸ್ ಅಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ, ಎಸ್ಪೆಷಲಿ ಡೌ ಜೋನ್ಸ್ ಫ್ಯೂಚರ್ಸ್. ಸೊ ನೋಡೋಣ, hope for the best. Gift Nifty ಅಂತೂ ಪಾಸಿಟಿವ್ ಇದೆ, ಏಷ್ಯನ್ ಮಾರ್ಕೆಟ್ಗಳು ಪಾಸಿಟಿವ್ ಇದ್ರೆ ಬಹುಶಃ ಪಾಸಿಟಿವ್ ಓಪನಿಂಗ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಬಟ್ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅದನ್ನ ನೋಡ್ಬೇಕಾಗತ್ತೆ. ಯಾಕಂದ್ರೆ ಸಾಕಷ್ಟು ಸಲ ನಾವು ನೋಡಿದ್ವಿ, ಮಾರ್ಕೆಟ್ ನೆಗೆಟಿವ್ ಆಗಿ ಓಪನ್ ಆಗಿ ಪಾಸಿಟಿವ್ ಆಗಿ ಕ್ಲೋಸ್ ಆಗಿದೆ, ಪಾಸಿಟಿವ್ ಆಗಿ ಓಪನ್ ಆಗಿ ನೆಗೆಟಿವ್ ಆಗಿ ಕ್ಲೋಸ್ ಆಗಿದೆ. ಸೊ ಹಾಗಾಗಿ ಕ್ಲೋಸಿಂಗ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಆಸ್ ಆಫ್ now indication ಅಂತೂ ಪಾಸಿಟಿವ್ ಇದೆ, ನೋಡೋಣ, ಪಾಸಿಟಿವ್ ಇರಲಿ ಅಂತ ಬಯಸೋಣ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.